ಕಾಯ್ಬೇಕಾದ್ರೆ ಆರು ಗಂಟೆ ಕೆಳಬೇಕ ಎಂಟು ಗಂಟೆಕ್ ರೆ ಆಗಿ ಒಬ್ಬ ಘಟಪ ನಿಲ್ಬೇಕು ಒಬ್ಬ ಕಬ್ಬುರ್ ನಿಲ್ಬೇಕ್ ಒಳ ಬಿಡಿಗೆ ನಿಲ್ಬೇಕ್ ಶಂಕೇಶವ್ ಕೇಳಬೇಕ ಆವಾಗ ಕಾಯ್ಲಿಕ್ಕೆ ಬರ್ತೈತಿ ನೀವು ಹೇಳೋದು ಎರಡು ಗಂಟೆ ನಾಲ್ಕು ಗಂಟೆಗೆ ನಾವು ಮತ್ತೆ ಕೆಲಸ ಹೋಗಿರ್ತೀವಿ ಯಾವಾಗ ಏನು ಬರ್ ಅದ ಮುಂದಾರು ಬೇಗ ನಾವು ಕಾಡ ಬೇಗ ಹೇಳೋ ಬಸವ ಹಲ್ಲು ಅಂತ ಪಾಠ ಐತ ಹಂಗ ಕಾಯಿದ್ ಬಿಡ್ರಿ ಮಂದಿ ಕೆಲಸ ಮಾಡ್ರಿ ಅವ್ರ ನಿಮ್ ಕಾಯ್ತ ಮಂದಿ ಕೆಲಸ ನೀವ್ ಮಾಡ್ರ ನೀವ್ ಪರವಾಗಿ ಜನ ನಿರ್ತಾರೆ ಇಲ್ಲಿವರೆಗೆ ನಿಮ್ ಶಕ್ತಿ ಇರಪ್ಪ ಜನರ ಶಕ್ತಿ ಅಲ್ಲ ಒಂದ್ ಶುಗರ್ ಫ್ಯಾಕ್ಟ್ರಿ ಎಂಪ್ಲಾಯ್ ಲೈನ್ ಮಾಡ್ಗಳು ಮೆಟ್ರೋಡ್